ನಮಸ್ತೆ ಸ್ನೇಹಿತರೆ, ಇವತ್ತು ನಾವು TET ಪರೀಕ್ಷೆಗೆ ಬೇಕಾದಂತಹ ಕನ್ನಡದ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈಗಾಗಲೇ ನಾವು ಇದರ ಬಗ್ಗೆ ಸ್ವಲ್ಪ ಒಂದು ತಿಳ್ಕೊಂಡಿದ್ದೇವೆ. ಗದ್ಯ ಭಾಗವನ್ನು ಓದ್ಕೊಂಡು ಗದ್ಯ ಭಾಗದಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಕೂಡ ನೋಡಿಕೊಂಡೆವು. ಇವತ್ತು ನಾವು ಪದ್ಯ ಭಾಗ ಪದ್ಯ ಭಾಗವನ್ನು ನೋಡಿಕೊಂಡು ಒಂಬತ್ತರಿಂದ ಹದಿನೈದು ಪ್ರಶ್ನೆಗಳು ಬರುವಂಥದ್ದು ಪದ್ಯ ಭಾಗದಿಂದ. ಪದ್ಯ ಭಾಗವನ್ನು ನೋಡಿಕೊಂಡು ನಂತರ ಪದ್ಯ ಭಾಗಕ್ಕೂ ಕೂಡ ಉತ್ತರವನ್ನು ನೋಡ್ಕೊಳ್ತಾ ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿವರಣೆಯನ್ನು ಮಾಡ್ತಾ ಹೋಗುವ. ಯಾವುದನ್ನು ಓದ್ಕೊಳ್ಬೇಕು, ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗಳ ಜೊತೆಗೆ ಯಾವ ರೀತಿ ಓದ್ಕೊಳ್ಬೇಕು ಎನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗುವ. ಮೊದಲಿಗೆ ಕವಿತೆಯನ್ನು ನೋಡುವ ಮೊದಲು, ಪದ್ಯವನ್ನು ನೋಡುವ ಮೊದಲು ನೀವು ಪ್ರಶ್ನೆಯನ್ನು ಕೂಡ ನೋಡ್ಕೊಳ್ಬೇಕು. ಆರಂಭದಲ್ಲಿ ಒಮ್ಮೆ ಪ್ರಶ್ನೆಯನ್ನು ನೋಡ್ಕೊಳ್ತಾ ಹೋಗಬೇಕು. ಆಕಾಶದಲ್ಲಿ ತಾರೆಗಳಿಗಿಂತ ಮೊದಲು ಬೆಳಗುವುದು ಇದು, ಅರಳಿ ನಿಂತ ಮಲ್ಲಿಗೆ ಇವರ ಕಾಲ್ನಡಿಗೆಯಂತೆ ಎಂದು ಕವಿ ಹೇಳಿದ್ದಾರೆ. ತನಗೆ ತಾನೇ ಮೂಡಿದ ಮಲ್ಲಿಗೆ ಹೂ ಕವಿತೆ ಹೇಗೆ ಕಂಡಿದೆ? ನವಿರಾಗಿರುವ ಮಲ್ಲಿಗೆಯ ದಳಗಳು ಇವರು ಕಾಣುವ ಕನಸಿನ ಹಾಗೆ ಇದೆ. ಮಲ್ಲಿಗೆ ಹೂ ಇದನ್ನು ಒಂದೆಡೆ ನಿಲ್ಲಿಸಿ ತೊಳೆಯಿತು ಎಂದು ಕವಿ ಹೇಳುತ್ತಾರೆ. ಇಷ್ಟು ಪದದ ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಕವಿಯ ಈ ಪದದಲ್ಲಿರುವ ವಿಭಕ್ತಿ. ಇನ್ನು ಬರುವಂಥದ್ದು ಭಾಷಾ ಬೋಧನೆಯದು. ಮೊದಲಿಗೆ ನಾವು ಕವಿತೆಯನ್ನು ಒಮ್ಮೆ ನೋಡಿಕೊಳ್ಳುವ. ನೋಡು ಇದೋ ಇಲ್ಲರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ, ಇಷ್ಟು ಹಚ್ಚನೆ ಹಸುರು ಗಿಡದಿಂದೆಂತು ಮೂಡಿತು ಬೆಳ್ಳಗೆ. ಮೇಲೆ ನಭದಲ್ಲಿ ನೂರು ತಾರೆಗಳರಳಿ ಮಿರುಗುವ ಮುನ್ನವೇ ಬೆಳ್ಳಿಯೊಂದೇ ಬೆಳಗುವಂದದಿ ಗಿಡದೊಂದೇ ಹೂವಿದೆ. ಸತ್ವಶೀಲನ ಧಾನ್ಯ ಮೌನವೇ ಅರಳಿ ಬಂದೊಲು ತೋರಿದೆ, ಒಲವು ತುಂಬಿದ ಮು ಮುಗುದೆ ಎದೆಯಿಂದೊಗೆದ ನಾಲ್ನುಡಿಯಂತಿದೆ. ಕವಿಯ ಮನದಿಂದುದಿಸಿ ಮೆಲ್ಲನೆ ಅರಳಿ ಬರುವೊಲು ಕಲ್ಪನೆ, ಎಂಥ ನೌರಿನ ಕುಶಲಕಲೆಯಿದು ತನಗೆ ತಾನೇ ಮೂಡಿದೆ. ಮೌನದಲ್ಲಿ ಮೊಳೆಯುತ್ತದೆ ಮೆಲ್ಲನೆ ತನಗೆ ತಾನೇ ತಿಳಿಯದೆ, ಮೊಗ್ಗಿನಲಿ ಮಲಗಿದ್ದ ಚೆಲುವಿದು ಇಂದು ಕಣ್ಣನ್ನು ತೆರೆದಿದೆ. ಎನಿತು ನೌರಾಗಿಹವು ದಳಗಳು ಹಸುಳೆ ಕಾಣುವ ಕನಸುಳು, ಏಳು ಇಂಪಿನ ಕಂಪು ಇರ ಇದರದು ಆ ಮಹಾತ್ಮರ ಮನದೊಲು ಮನದೊಳು. ಹರಿವ ಮನವನ್ನು ಹಿಡಿದು ಒಂದೆಡೆ ನಿಲ್ಲಿಸಿ ತೊಳೆದಿದೆ ಹೂವಿದು, ಚೆಲುವು ಬಾಳನು ಹಸುನಗೊಳಿಸುವ ಅಚ್ಚರಿಯ ಪರಿ ಎಂಥದು. ಆಕಾಶದಲ್ಲಿ ತಾರೆಗಳಿಗಿಂತ ಮೊದಲು ಬೆಳಗುವುದು ಇದು. ಆಕಾಶದಲ್ಲಿ ತಾರೆಗಳಿಗಿಂತ ಮೊದಲು ಬೆಳಗುವಂಥದ್ದು ಮಲ್ಲಿಗೆ. ನೋಡು ಇದು ಇಲ್ಲರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ, ಇಷ್ಟು ಹಚ್ಚನೆ ಹಸುರು ಗಿಡದಿಂದೆಂತು ಮೂಡಿತು ಬೆಳ್ಳಗೆ. ಮೇಲೆ ನಭದಲ್ಲಿ ನೂರು ತಾರೆಗಳ ತಾರೆಗಳರಳಿ ಮಿರುಗುವ ಮುನ್ನವೇ, ತಾರೆಗಳು ಬರುವ ಮುನ್ನವೇ ಬೆಳ್ಳಿಯೊಂದೇ ಬೆಳಗುವಂದದಿ ಗಿಡದೊಂದೇ ಹೂವಿದೆ.
ಬೆಳಗುವಂತೆ ಹೂವಿದೆ, ಅದು ಮಲ್ಲಿಗೆ. ಅರಳಿ ನಿಂತ ಮಲ್ಲಿಗೆ ಇವರ ನಾಣ್ಣುಡಿಯಂತೆ ಕವಿ ಎಂದು ಹೇಳಿದ್ದಾರೆ. ಅರಳಿ ನಿಂತ ಮಲ್ಲಿಗೆ ಅವರು ಅದನ್ನು ಸತ್ವಶೀಲ ಅಂತ ನಾಣ್ಣುಡಿಯಂತೆ ಅವರು ಹೇಳಿದ್ದಾರೆ. ತನಗೆ ತಾನೇ ಸತ್ವಶೀಲನ ಧಾನ್ಯ ಮೌನವೇ ಅರಳಿ ಬಂದಲು ತೋರಿದೆ, ಒಲವು ತುಂಬಿದ ಮುಗುದೆ ಎದೆಯಿಂದೊದೆದೆ ನಾಣ್ಣುಡಿಯಂತಿದೆ. ಮುಗುದೆ ಕೂಡ ಮುಗುದೆ ಅಥವಾ ಸತ್ಯಶೀಲತೆ ಆಗುವಂಥದ್ದು. ತನಗೆ ತಾನೇ ಮೂಡಿದ ಮಲ್ಲಿಗೆ ಹೂವು ಕವಿಗೆ ಹೇಗೆ ಕಂಡಿದೆ? ಕುಶಲ ಕಲೆಯಂತೆ ಅವರಿಗೆ ಕಂಡಿದೆ. ನವಿರಾಗಿರುವ ಮಲ್ಲಿಗೆಯ ದಳಗಳು ಇವರು ಕಾಣುವ ಕನಸಿನ ಹಾಗೆ ಇರ್ತದೆ. ಅವರು ಕೊಟ್ಟು ಕೊಡುವಂತಹ ಗದ್ಯ ಭಾಗ ಇರ್ಬೋದು, ಕಾವ್ಯ ಭಾಗ ಇರ್ಬೋದು, ಅದು ಯಾವುದು ಕೊಡ್ತಾರೆ ಅಂತ ನಮಗೆ ಗೊತ್ತಿರೋದಿಲ್ಲ. ನಾವು ಆ ಕಾವ್ಯವನ್ನು ಓದ್ಕೊಂಡು ಅದಕ್ಕೆ ಉತ್ತರವನ್ನು ಬರೀಬೇಕಾಗ್ತದೆ. ಇನ್ನುಳಿದಿರುವಂಥದ್ದು ನಾವು ಈಗ ಕವಿತೆ, ಈ ಪದದ ವಿಭಕ್ತಿ ಪ್ರತ್ಯಯ ಇದನ್ನೆಲ್ಲ ನಾವು ಕಲ್ತ್ಕೊಳ್ಬೇಕು. ವಿಭಕ್ತಿ ಪ್ರತ್ಯಯ ಇರ್ಬೋದು, ಆಮೇಲೆ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟದ್ದೇನಾದರೂ ಇದ್ದರೆ ನಾವು ಕಲ್ತ್ಕೊಳ್ಬೇಕು. ಬೋಧನಾ ಭಾಷಾ ಬೋಧನೆಯಲ್ಲಿ ನಾವು ಅದನ್ನು ಕೆಲವೊಂದನ್ನು ನಾವು ಅಭ್ಯಾಸವನ್ನು ಮಾಡಬೇಕಾಗ್ತದೆ. ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯವಾಗಿರುವ ಪಾಲಿಸಬೇಕಾದ ನಿಯಮ ಏನು? ಅಲ್ಲಿ ಭಾಷಾ ಬೋಧನೆ ಅಂದರೆ ಕನ್ನಡ ಭಾಷೆ ಅಥವಾ ಇಂಗ್ಲೀಷ್ ಭಾಷೆಯನ್ನು ಭಾಷಾ ಬೋಧನೆಯನ್ನು ನೋಡಿದಾಗ ನಾವು ಯಾವ ನಿಯಮವನ್ನು ಪಾಲಿಸಬೇಕು? ಕಂಠಪಾಠ ಮಾಡಬಾರ್ದು, ಹೌದಾ? ಉಳಿದಿರುವಂಥದ್ದನ್ನು ತೆಗೆದು ಬಿಡಿ, ಮೂರನ್ನು ತೆಗೆದುಬಿಟ್ಟು ನಂತರದ್ದು ನಮಗೆ ಉತ್ತರವಾಗಿ ಸಿಗ್ತದೆ. ಒಂದು ಭಾಷಾ ಬೋಧನೆ ನಾವು ಕಲಿತಾ ಇದ್ದೇವೆ ಅಂತಾದರೆ ಯಾವ ನಿಯಮವನ್ನು ಪಾಲಿಸಬೇಕು? ಪ್ರತಿ ದಿವಸ ಅಭ್ಯಾಸ ಮಾಡಬೇಕು, ಅದನ್ನು ಅನುಕರಣೆ ಮಾಡಬೇಕು, ಅವರು ಹೇಳಿಕೊಟ್ಟಿರುವುದನ್ನು ಮತ್ತೆ ಮತ್ತೆ ಹೇಳಬೇಕು ಅಲ್ವಾ? ಸಿದ್ಧತೆ ಮತ್ತು ಪ್ರೇರಣೆ ನಿಯಮ ಅಲ್ಲ, ಅನುವಂಶೀಯತೆ ಅನುಭವ ನಿಯಮ ಕೂಡ ಅಲ್ಲ, ಅನುಕರಣೆ ಮತ್ತು ಅಭ್ಯಾಸ ನಿಯಮ. ಅದು ನಾವು ಭಾಷಾ ಬೋಧನೆ ಒಂದು ಕನ್ನಡವನ್ನು ಅವರು ಕೊಟ್ಟಿದ್ದಾರೆ ಅಂತ ಹೇಳಿದರೆ ಮ ಒಮ್ಮೆ ಅದನ್ನು ನಾವು ಓದಬೇಕು. ಆ ಕನ್ನಡದ ಉಚ್ಚಾರಗಳೆಲ್ಲ ನಾವು ಬರಬೇಕು ಅಂತಾದರೆ ನಾವು ಅವರು ಕೊಟ್ಟಿರುವಂಥದ್ದನ್ನು ಅನುಕರಣೆ ಮಾಡಬೇಕು, ಓದಬೇಕು, ಅವರು ಹೇಳಿದ್ದನ್ನ ರೀತಿಯಲ್ಲಿ ನಾವು ಓದ್ಕೊಂಡು ಹೋಗಬೇಕು. ಅದರ ಜೊತೆಗೆ ಅಭ್ಯಾಸವನ್ನು ಕೂಡ ಮಾಡಬೇಕು. ಆದ್ದರಿಂದ ಅಭ್ಯಾಸ ಮತ್ತು ಅನುಕರಣೆ ಮಾಡುವಂಥದ್ದು ಒಂದು ಭಾಷಾ ಬೋಧನೆಯ ಕಲಿಕೆಯಲ್ಲಿ ನಾವು ಪಾಲಿಸಬೇಕಾದಂಥ ನಿಯಮ. ಅದು ಇಂಗ್ಲೀಷಿಗೂ ಕೂಡ ಅದೇ ರೀತಿಯ ಉತ್ತರ ಆಗಿರ್ತದೆ ಸ್ನೇಹಿತರೆ. ಈಗ ಇಂಗ್ಲೀಷ್ ಕೂಡ ಭಾಷಾ ಬೋಧನೆ ಭಾಷೆಯಾಗಿ ಭಾಷೆಯಾಗಿ ನಾವು ಪ್ರಥಮ ಭಾಷೆ ದ್ವಿತೀಯ ಭಾಷೆಯಾಗಿ ತೆಗೆದುಕೊಳ್ಳುವಂಥದ್ದು. ಇಂಗ್ಲೀಷ್ನಲ್ಲಿಯೂ ಕೂಡ ಹಾಗೆ ಒಂದು ಅದರ ನಿಯಮವನ್ನು ಪಾಲಿಸಬೇಕು ಅಂತ ಹೇಳಿದರೆ ಅದರ ಅನುಕರಣೆ ಮಾಡಬೇಕು, ಅಭ್ಯಾಸ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಅದರ ಜೊತೆಗೆ ಅವರು ಹೇಳಿದ್ದನ್ನು ನಾವು ಅದನ್ನೇನು ಮಾಡಬೇಕು, ಅವ್ರು ಹೇಳಿರೋ ರೀತಿಯಲ್ಲಿ ನಾವು ಮತ್ತೊಮ್ಮೆ ಅದನ್ನು ಹೇಳಬೇಕು.
ಸ್ಯಾಕ್ರೆಟಿಸ್ ಪದ್ಧತಿ ಎಂದೇ ಹೆಸರಾಗಿರುವ ಪ್ರ ಪದ್ಧತಿ ಏನು? ಅದು ಪ್ರಶ್ನೋತ್ತರ ಪದ್ಧತಿ. ಯಾವಾಗಲೂ ಅದು ನೆನಪಲ್ಲಿಡಬೇಕು. ಪ್ರಶ್ನೋತ್ತರ ಪದ್ಧತಿಯನ್ನು ಕಂಡುಹಿಡಿದವರು, ಪ್ರಶ್ನೆ ಉತ್ತರ ರೀತಿಯನ್ನು ಕಂಡುಹಿಡಿದವರು ಸ್ಯಾಕ್ರಟೀಸ್. ಸ್ಯಾಕ್ರಟೀಸ್ ಪದ್ಧತಿ ಎಂದೇ ಹೆಸರಾಗಿರುವಂಥ ಒಂದು ಪದ್ಧತಿ ಪ್ರಶ್ನೋತ್ತರ ಪದ್ಧತಿ. ಇವುಗಳಲ್ಲಿ ಭಾಷಾ ಆಟಗಳಿಗೆ ಹೊರತಾದದ್ದು. ಭಾಷಾ ಆಟಗಳಿಗೆ ಆದದ್ದು ಯಾವುದು? ಭಾಷಾ ಆಟ. ಈಗ ನಾವು ಒಂದು ಭಾಷೆ, ಕನ್ನಡ ಭಾಷೆಯಲ್ಲಿ ಚರ್ಚೆ ಮಾಡ್ತೇವೆ. ಅವರು ಕೇಳಿದ್ದಾರೆ, ನಾವು ಪ್ರಶ್ನೆಯನ್ನು ಗಡಿಬಿಡಿಯಲ್ಲಿ ಓದ್ಕೊಳ್ಬೇಕಾದ್ರೆ ತಪ್ಪಾಗುವ ಸಾಧ್ಯತೆ ಇದೆ. ಅದನ್ನು ಎರಡು ಬಾರಿ ಓದ್ಕೊಳ್ಬೇಕು ನೀವು. ಭಾಷಾ ಆಟಗಳಿಗೆ ಹೊರತಾದದ್ದು ಅಂದರೆ ಭಾಷಾ ಆಟಗಳಿಗೆ ಅಲ್ಲದ್ದು ಅಂತ. ಭಾಷಾ ಆಟಗಳಿಗೆ ಸಂಬಂಧಪಟ್ಟದ್ದು ಯಾವುದು? ಚರ್ಚಾ ಸ್ಪರ್ಧೆ ಭಾಷಾ ಆಟಕ್ಕೆ, ಪದಬಂಧ ಮಾಡುವಂಥದ್ದು ಕನ್ನಡ ಭಾಷೆ ಪದದಲ್ಲಿ ನಾವು ತಿಳ್ಕೊಳ್ಳಿಕ್ಕೆ, ಒಗಟು ಬಿಡಿಸುವಂಥದ್ದು ಕೂಡ ನಾವು ಪದವನ್ನು ಎಲ್ಲ ಮಾಡಲಿಕ್ಕೆ ಸುಲಭ ಆಗ್ತದೆ. ಆದರೆ ಅಂತ್ಯಾಕ್ಷರಿ ಎನ್ನುವಂತಹ ವಿಷಯ ಭಾಷೆ ಆಟ ಅಲ್ಲ. ಅಂತ್ಯಾಕ್ಷರಿ ಎನ್ನುವಂಥದ್ದು ಪದ್ಯದ ಸಾಲು ಬರುವಂಥದ್ದು. ಅಂತ್ಯಾಕ್ಷರಿ ಅಂತ್ಯಾಕ್ಷರಿ ಆಡುವಂಥದ್ದು ಅಂದರೆ ಪದ್ಯವನ್ನು ಒಂದು ಪದ್ಯ ಆದ ನಂತರ ಕೊನೆಯ ಪದದಿಂದ ಮತ್ತೊಂದು ಪದ್ಯವನ್ನು ಹಾಡುವಂಥದ್ದು. ಆದ್ದರಿಂದ ಅದು ಇದಕ್ಕೆ ಹೊರತಾದದ್ದು. ಚರ್ಚಾ ಸ್ಪರ್ಧೆ, ಪದಬಂಧ ಸ್ಪರ್ಧೆ, ಒಗಟು ಬಿಡಿಸುವಂಥದ್ದು ಮೂರೂ ಕೂಡ ಭಾಷಾ ಆಟ. ಉಳಿದಂತಹ ಒಂದು ಅಂತ್ಯಾಕ್ಷರಿ ಎನ್ನುವಂಥದ್ದು ಅದರ ಹೊರತಾದದ್ದು. ಈ ರೀತಿಯಾಗಿ ಇದನ್ನು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ ನಾವು. ಇನ್ನು ಪ್ರಾಥಮಿಕ ಹಂತದಲ್ಲಿ ಓದು ಬರಹ ಕಲಿಸಲು ಅಳವಡಿಸಬೇಕಾದ ಕ್ರಮ ಏನು? ಪ್ರಾಥಮಿಕ ಹಂತ ಅಂದರೆ ಚಿಕ್ಕ ಪ್ರಾಯದಲ್ಲಿ ನಾವು ಮಕ್ಕಳಿಗೆ ಏನು ಮಾಡಬೇಕು? ಓದು ಬರಹ ಬರಬೇಕು ಅಂತ ಹೇಳಿದರೆ, ಬರಹ ಬರಬೇಕು, ಆ ಆ ಇ ಈ ಎಲ್ಲ ಬರಬೇಕು ಅಂತಾದರೆ ನಾವೇನು ಮಾಡಬೇಕು? ಅದನ್ನು ಅಭ್ಯಾಸ ಮಾಡಿಸಬೇಕು. ಈಗ ನಾವು ಸ್ಲೇಟಲ್ಲಿ, ಪುಸ್ತಕದಲ್ಲಿ ಆ ಬರಿ, ಆ ಆ ಇ ಈ ಎರಡು ಮೂರು ಸಲ ಬರಿಸ್ತೇವಲ್ಲ, ಅದು ಅಭ್ಯಾಸ ಮಾಡಿಸುವಂಥದ್ದು. ಆಮೇಲೆ ಅದರ ಉಚ್ಚಾರವನ್ನು ಹೇಳಿಸುವಂಥದ್ದು, ನಾವು ಹೇಳಿದ ರೀತಿಯಲ್ಲಿ ಮಕ್ಕಳಿಗೆ ಹೇಳಿಸಬೇಕು. ಆ ಹೇಳು, ಆ ಹೇಳು ಎನ್ನುವಂಥದ್ದು ಅದು ಅನುಕರಣೆ ಮಾಡುವಂಥದ್ದು. ಆದ್ದರಿಂದ ಪ್ರಾಥಮಿಕ ಹಂತದಲ್ಲಿ ಓದು ಬರಹ ಕಲಿಸುವಂಥ ಒಂದು ಕ್ರಮ ಅಂದರೆ ಅನುಕರಣೆ ಮತ್ತು ಅಭ್ಯಾಸವೇ ಆಗಿರ್ತದೆ. ಇನ್ನು ದೋಷವನ್ನು ಗುರುತಿಸುವಂಥದ್ದು, ಕಾಗುಣಿತ ಪರಿಗಣಿಸದೆ ಅಭ್ಯಾಸ ಮಾಡಿಸುವಂಥದ್ದು, ಯಾಂತ್ರಿಕವಾಗಿ ಕಲಿಸುವುದು, ಇದೆಲ್ಲ ಕೂಡ ಒಂದು ಕಲಿಕೆಯ ಹಂತ ಆಗಿರುವುದಿಲ್ಲ. ಎರ ಇಪ್ಪತ್ತನೆಯ ಪ್ರಶ್ನೆ, ಅಕ್ಷರ ಮತ್ತು ಪದಜೋಡಣೆ ಕಲಿಸುವ ಪ್ರಮುಖ ಸಾಧನ ಏನು? ಈಗ ಒಂದು ಅಕ್ಷರವನ್ನು ನಾವು ಕಲಿಸ್ತಾ ಇದ್ದೇವೆ, ಆ ಆ ಇ ಈ, ಆಮೇಲೆ ಪದ ಜೋಡಣೆ ಮಾಡುವಂಥದ್ದು, ಅ ಅರ, ಇ ಇಲಿ ಎನ್ನುವಂಥ ಪ ಪದ ಜೋಡಣೆಯನ್ನು ನಾವು ಮಕ್ಕಳಿಗೆ, ಈಗ ಚಿಕ್ಕ ಪುಟ್ಟ ಮಕ್ಕಳಿಂದ ನಾವು ಅಂಗನವಾಡಿ ಮಕ್ಕಳಿಂದ ನಾವು ಒಂದು ಕಲಿಸ್ತಾ ಇದ್ದೇವೆ ಅಂತ ಇಟ್ಕೊಳ್ಳುವ. ಆವಾಗ ಅವರಿಗೆ ಉತ್ತಲೇಖನ ಕೊಟ್ಟರೆ ಅವರಿಗೆ ಗೊತ್ತಾಗ್ತದಾ? ಇಲ್ಲ. ಚಿತ್ರ ಬರೆಯುವ ಅಭ್ಯಾಸವನ್ನು ಮಾಡಿದರೆ ಪದ ಜೋಡಣೆ ಗೊತ್ತಾಗ್ತದಾ? ಚಿತ್ರದಲ್ಲಿ ನಮಗೆ ಅಕ್ಷರವನ್ನು ಹೇಳಿಕೊಡ್ಲಿಕ್ಕೆ ಆಗ್ತದಾ? ಇಲ್ಲ. ಪದಕೋಶಗಳ ಅಭ್ಯಾಸವನ್ನು ಮಾಡಿದರೆ ಅವರಿಗೆ ಅರ್ಥ ಆಗ್ತದಾ? ಇಲ್ಲ.
ಅದರ ಬದಲಾಗಿ ಕಾಪಿ ಪುಸ್ತಕ ಅಭ್ಯಾಸವನ್ನು ಮಾಡುವಂಥದ್ದು. ಕಾಪಿ ಪುಸ್ತಕ ಅಥವಾ ಒಂದು ಪುಸ್ತಕದಲ್ಲಿ ಬರೆಸುವಂಥದ್ದು, ಕಾಪಿ ಪುಸ್ತಕದ ಅಭ್ಯಾಸ. ಕಾಪಿ ಪುಸ್ತಕ ಅಂದರೆ ಕಾಪಿ ಮಾಡಿಸುವಂಥದ್ದು. ಮೇಲೆ ನಾವು ಆ ಅಂತ ಬರೆದು ಕೊಡುವಂಥದ್ದು, ಅವರು ಕೆಳಗೆ ಅದನ್ನೇ ನಕಲು ಮಾಡಬೇಕು, ಅಭ್ಯಾಸವನ್ನು ಮಾಡಬೇಕು, ಅನುಕರಣೆಯನ್ನು ಮಾಡಬೇಕು, ನಾವು ಹೇಳಿದ್ದನ್ನು ಹೇಳ್ತಾ ಹೋಗಬೇಕು, ಕಾಪಿ ಪುಸ್ತಕದಲ್ಲಿ ಆ ಒಂದು ಅಕ್ಷರವನ್ನು ಕಲಿತಾ ಹೋಗಬೇಕು. ಸೂಕ್ಷ್ಮ ವಾಚನ ಎಂದರೇನು? ಸೂಕ್ಷ್ಮವಾಗಿ ವಾಚನ ಮಾಡುವಂಥದ್ದು ಅಂದರೆ ಏನು? ಪಠ್ಯದ ಮುಖ್ಯಾಂಶಗಳನ್ನು ಓದುವುದು, ವೇಗವಾಗಿ ಓದುವುದು, ವಿಮರ್ಶನಾತ್ಮಕ ದೃಷ್ಟಿಯಿಂದ ಓದುವುದು, ನಿರ್ದಿಷ್ಟ ಮಾಹಿತಿ ಅಥವಾ ಅಂಶವನ್ನು ಅನ್ವೇಷಿಸಲು ಓದುವಂಥದ್ದು. ಸೂಕ್ಷ್ಮವಾಗಿ ವಾಚನೆ ಮಾಡುವಂಥದ್ದು ಅಂದರೆ ವೇಗವಾಗಿ ಓದುವುದರಲ್ಲಿ ಸೂಕ್ಷ್ಮ ಇಲ್ಲ. ಪಠ್ಯದ ಮುಖ್ಯಾಂಶಗಳನ್ನು ಓದುವುದು ಕೂಡ ಸೂಕ್ಷ್ಮತೆ ಇಲ್ಲ, ಅದು ಹೆಡ್ಡಿಂಗಲ್ಲಿ ಇರ್ತದೆ. ವಿಮರ್ಶನಾತ್ಮಕ ದೃಷ್ಟಿಯಿಂದ ಓದುವಂಥದ್ದು ಕೂಡ ವಿಮರ್ಶೆ ಮಾಡಲಿಕ್ಕೂ ಕೂಡ ಇಲ್ಲ. ಇಲ್ಲಿ ಏನು ಸೂಕ್ಷ್ಮವಾಗಿ ಓದುವಂಥದ್ದು, ಅಲ್ಲಿ ನಾವು ಒಂದು ಮಾಹಿತಿ ಬೇಕು ನಮಗೆ, ಯಾವುದಾದ್ರೂ ಒಂದು ಮಾಹಿತಿ ಬೇಕು ಅಂತ ಹೇಳಿದರೆ ಆ ಒಂದು ಮಾಹಿತಿಯನ್ನು ಹುಡುಕಲಿಕ್ಕೆ ಸೂಕ್ಷ್ಮವಾಗಿ ಪುಸ್ತಕವನ್ನು ನೋಡ್ತಾ ನೋಡ್ತಾ ಹೋಗುವಂಥದ್ದು. ಅದು ನಿರ್ದಿಷ್ಟ ಮಾಹಿತಿಯನ್ನು ಪಡೀಲಿಕ್ಕೆ ಅಥವಾ ಅಂಶವನ್ನು ಅನ್ವೇಷಿಸಲು, ಒಂದು ವಿಷಯವನ್ನು ಅನ್ವೇಷಣೆ ಮಾಡಲಿಕ್ಕೆ ನಾವು ಓದುವಂಥದ್ದು. ಅದರಿಂದ ನಿರ್ದಿಷ್ಟ ಮಾಹಿತಿ ಅಥವಾ ಅಂಶವನ್ನು ಅನ್ವೇಷಿಸಲು ಓದುವಂಥದ್ದು. ಇಪ್ಪತ್ತೆರಡನೇದು, ಉತ್ತಮ ಮಾತುಗಾರಿಕೆ ಕೌಶಲ ಬೆಳೆಸುವ ಚಟುವಟಿಕೆ ಏನು? ಉತ್ತಮ ಮಾತುಗಾರಿಕೆ ಉತ್ತಮ ಮಾತುಗಾರಿಕೆ ಒಳ್ಳೆಯ ಮಾತನಾಡಬೇಕು ಅಂತಾದರೆ ಅದನ್ನು ಅದಕ್ಕೆ ಒಂದು ಕೌಶಲ್ಯತೆ ಬೇಕು. ಕಾಪಿ ಪುಸ್ತಕ ಅಭ್ಯಾಸ ಮಾಡಿದರೆ ಮಾತುಗಾರಿಕೆ ಬರ್ತದಾ? ಇಲ್ಲ, ಅದು ಬರವಣಿಗೆಗೆ ಸರಿ. ದಿನಪತ್ರಿಕೆಗಳ ಸಂಗ್ರಹ ಸಂಗ್ರಹ ಮಾಡುವುದು ಕೂಡ ನಮ್ಮ ಒಂದು ಆ್ಯಕ್ಟಿವಿಟೀಸ್ ಆಗಿರ್ತದೆ, ಅಲ್ಲಿ ಏನು ಮಾತನಾಡುವಂಥದ್ದಿಲ್ಲ. ವ್ಯಾಕರಣ ನಿಯಮಗಳನ್ನು ಕಂಠಪಾಠ ಮಾಡುವುದು, ವ್ಯಾಕರಣ ನಿಯಮ ಕಂಠಪಾಠ ಮಾಡಿದರೆ ಅಲ್ಲಿ ಕೂಡ ಮಾತುಗಾರಿಕೆ ಬರುವುದಿಲ್ಲ. ಪಾತ್ರ ಅಭಿನಯ ಚಟುವಟಿಕೆ ಅಂದರೆ ನಾಟಕವನ್ನು ಮಾಡುವಂಥದ್ದು. ನಾಟಕ ಮಾಡುವಾಗ ಅಲ್ಲಿ ಡೈಲಾಗ್ಗಳು ಎಲ್ಲ ಹೇಳಲಿಕ್ಕೆ ಇರ್ತದೆ, ಪಾತ್ರಗಳ ಬಗ್ಗೆ ಮಾತನಾಡಲಿಕ್ಕೆ ಇರ್ತದೆ. ಆಗ ನಮಗೆ ಉತ್ತಮ ಮಾತುಗಾರಿಕೆ ಕೌಶಲ್ಯ ಬೆಳೆಸಲಿಕ್ಕೆ ಅದು ಒಂದು ಚಟುವಟಿಕೆ ತುಂಬಾ ಸಹಕಾರಿಯಾಗಿರುವಂಥದ್ದು, ಪಾತ್ರಾಭಿನಯ ಚಟುವಟಿಕೆಯನ್ನು ಮಾಡುವಂಥದ್ದು. ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಗದ್ಯ ಬೋಧನೆ ಅಂದರೆ ಪಾಠದ ಬೋಧನೆಗೆ ಇದು ತುಂಬಾ ಮುಖ್ಯವಾಗಿರ್ತದೆ. ಗದ್ಯ ಬೋಧನೆ ಇದು ಪದ್ಯ ಅಲ್ಲ, ಗದ್ಯ. ಪದ್ಯ ಅಂತ ಬಂದಾಗ ಅಲ್ಲಿ ಒಂದು ಸೌಂದರ್ಯ ಪ್ರಜ್ಞೆ, ಅಲ್ಲಿ ಒಂದು ರಸಸ್ವಾದನೆ ಇರ್ತದೆ, ಅದು ಗದ್ ಪದ್ಯಕ್ಕೆ. ಗಾಯನ ಪದ್ಯಕ್ಕೆ. ಗದ್ಯದಲ್ಲಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಠಪಾಠ ಮಾಡುವುದು ಕೂಡ ಅದು ಮುಖ್ಯ ಉದ್ದೇಶ ಅಲ್ಲ. ಒಂದು ಪಾಠವನ್ನು ಓದಬೇಕಂತ ಅಂದರೆ ಓದು, ಅದರ ಜೊತೆಗೆ ಬರಹ, ಗ್ರಹಿಕೆ, ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸ್ತದೆ. ಒಂದು ಗದ್ಯ ಬೋಧನೆ ಅಥವಾ ಒಂದು ಪಾಠವನ್ನು ಓದುವುದರಿಂದ ಏನಾಗ್ತದೆ ಅಂದರೆ ನಮಗೆ ಓದು ಕೂಡ ಬರ್ತದೆ, ಬರಹ ಬರ್ತದೆ, ಗ್ರಹಿಸಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಒಂದು ವ್ಯಕ್ತಿಯ ಅಭಿವ್ಯಕ್ತಿ, ನಮ್ಮ ಒಂದು ಅಭಿವ್ಯಕ್ತಿಯ ಸಾಮರ್ಥ್ಯ ಬೆಳೆಸಲಿಕ್ಕೆ ಕೂಡ ಸಹಾಯ ಆಗ್ತದೆ ಎನ್ನುವಂಥದ್ದು.
ಆಗಿರ್ತದೆ. ಇನ್ನು ಗಮಕ ಕಲೆ ಅಂದರೆ ಏನು? ಗಮಕ ಕಲೆ ಅಂದರೆ ಯಾವುದರಲ್ಲಿ ಬರುವಂಥದ್ದು? ಒಂದು ಕಾವ್ಯವನ್ನು, ಒಂದು ಕವಿತೆಯನ್ನು ಓದುವಂಥದ್ದು, ಒಂದು ಕವಿತೆಯನ್ನು ಅಭ್ಯಾಸ ಮಾಡುವಂಥದ್ದು ಗಮಕ ಕಲೆ ಎನ್ನುವಂಥದ್ದು. ಕಾವ್ಯದ ಗಾಯನವನ್ನು ಮಾಡುವಂಥದ್ದು ಇದೆಯಲ್ಲ, ಪದ್ಯದ ರೂಪಾಂತರ ಮಾಡುವಂಥದ್ದಲ್ಲ, ಪದ್ಯದ ವಿಮರ್ಶೆ ಮಾಡುವಂಥದ್ದಲ್ಲ, ಕವಿಯ ಸ್ಫೂರ್ತಿಯ ಬಗ್ಗೆ ಹೇಳುವಂಥದ್ದಲ್ಲ, ಕಾವ್ಯದ ಗಾಯನ ಮಾಡುವಂಥದ್ದು, ಒಂದು ಕವಿತೆಯನ್ನು ಹಾಡುವಂಥದ್ದು ಗಮಕ. ನಾವು ಸಂಗೀತದಲ್ಲಿ ನೀವು ಕೇಳಿರ್ಬೋದು, ಇದು ಒಂದು ಗಮಕದಲ್ಲಿದೆ, ಅದು ಸ್ವರ, ಗಮಕ, ಈ ರೀತಿಯ ವಿಷಯವನ್ನು ನೀವು ಕೇಳಿರ್ತೀರಲ್ವ. ಇದೇ ರೀತಿ ಗಮಕ ಕಲೆ ಅಂದರೆ ಒಂದು ಪದ್ಯವನ್ನು ಹಾಡುವಂಥದ್ದು, ಕಾವ್ಯದ ಗಾಯನವನ್ನು ಮಾಡುವುದೇ ಗಮಕ ಕಲೆ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ ನಾವು ನೋಡಿದರೆ, ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಪಾಲಿಸಬೇಕಾದ ಕ್ರಮ ಏನು? ನಾವು ಒಬ್ಬರು ಶಿಕ್ಷಕರಾಗಿ ನಾವು ಒಂದು ಪರಿಹಾರ ಮಾಡಬೇಕು, ಪರಿಹಾರ ಬೋಧನೆಯನ್ನು ಮಾಡ್ತಾ ಇದ್ದೇವೆ ಅಂತಾದರೆ ಏನು ಕ್ರಮವನ್ನು ಮಾಡಬೇಕು? ನಿಯಂತ್ರಿತ ಅಭ್ಯಾಸವನ್ನು ಮಾಡಿಸುವಂಥದ್ದ ಅಲ್ಲ, ಎಲ್ಲ ಪಾಠಗಳನ್ನು ಕೇವಲ ಬೋಧನೆ ಮಾಡುವಂಥದ್ದ ಅಲ್ಲ, ಕಲಿಕಾ ಸಾಮರ್ಥ್ಯದಲ್ಲಿ ಕಂಡುಬರುವ ದೋಷ ನಿವಾರಣೆಯನ್ನು ಮಾಡುವುದು, ವಿದ್ಯಾರ್ಥಿಗಳು ತಾವೇ ಅಭ್ಯಾಸ ಮಾಡಲು ಮಾರ್ಗದರ್ಶಿಸುವುದು. ನಾವು ಒಂದು ಶಿಕ್ಷಕರಾಗಿ ಒಬ್ಬರಿಗೆ ತಪ್ಪು ಮಕ್ಕಳಿಗೆ ಕಡಿಮೆ ಅಂಕ ಬರ್ತಾ ಇದೆ, ನಾವು ಅವರಿಗೆ ಪರಿಹಾರವಾಗಿ ಅವರನ್ನು ಕುಳ್ಳಿರಿಸಿ, ಅವರನ್ನು ಕೂತ್ಕೊಳ್ಳಿಸಿ ಪರಿಹಾರ ಬೋಧನೆಯನ್ನು ಮಾಡ್ತಾ ಇದ್ದೇವೆ ಅಂತಾದರೆ ನಾವು ಅವರನ್ನು ಪ್ರಶ್ನೋತ್ತರವನ್ನು ಓದಿಸಬೇಕು. ಅಥವಾ ಒಂದು ಉದಾಹರಣೆಯಾಗಿ ಒಂದು ಪ್ರಶ್ನೆಯನ್ನು ಓದಿಸುವಂಥದ್ದು, ಅವರು ಎಲ್ಲಿ ಎಡವುತ್ತಾ ಇದ್ದಾರೆ, ಎಲ್ಲಿ ಅವರಿಗೆ ತಪ್ಪಾಗ್ತಾ ಇದೆ ಎನ್ನುವಂಥದ್ದನ್ನು ನೋಡಿಕೊಂಡು ದೋಷದ ನಿವಾರಣೆಯನ್ನು ಮಾಡಬೇಕು. ಕಲಿಕಾ ಸಾಮರ್ಥ್ಯದಲ್ಲಿ ಕಂಡುಬರುವಂತಹ ದೋಷ ನಿವಾರಣೆ ಮಾಡಿಸುವಂಥದ್ದೇ ಪರಿಹಾರ ಬೋಧನೆ. ಈಗ ರಿಮಿಡಿಯಲ್ ಕ್ಲಾಸ್, ಇಂಗ್ಲೀಷ್ನಲ್ಲಿ ನೀವು ನೋಡಿದರೆ ರಿಮಿಡಿಯಲ್ ಕ್ಲಾಸ್ ಮಾಡುವಂಥದ್ದು ಅಂತ ಕೇಳ್ಬೋದು. ಯಾಕೆ? ಈಗ ಒಂದು ಪರೀಕ್ಷೆಯಲ್ಲಿ ಅವರಿಗೆ ತುಂಬಾ ಕಡಿಮೆ ಅಂಕ ಬಂದಿದೆ ಅಂತ ಹೇಳಿದರೆ ಆ ಮಕ್ಕಳನ್ನು ತರಗತಿಯಲ್ಲಿಯೇ ಕೂತ್ಕೊಳ್ಳಿಸಿ ಅವರಿಗೆ ಪರಿಹಾರ ಬೋಧನೆಯನ್ನು ನಾವು ಮಾಡಬೇಕಾಗ್ತದೆ. ಯಾಕೆ? ಅವರು ಎಲ್ಲಿ ತಪ್ಪು ಮಾಡ್ತಾ ಇದ್ದಾರೆ, ಅವರು ಎಲ್ಲಿ ಓದಲಿಕ್ಕೆ ಅವರಿಗೆ ಕಷ್ಟ ಆಗ್ತಾ ಇದೆ ಎನ್ನುವಂಥದ್ದನ್ನು ನೋಡಿ ಅವರ ಕಲಿಕಾ ಸಾಮರ್ಥ್ಯದಲ್ಲಿ ಬಂದು ಬರುವಂಥ ಯಾವ ದೋಷ ಬರ್ತದೆ, ಅವರು ಯಾವುದು ಅವರಿಗೆ ಅರ್ಥ ಆಗ್ತಾ ಇಲ್ಲ ಎನ್ನುವಂಥದ್ದನ್ನು ನೋಡಿ ಆ ಒಂದು ದೋಷದ ನಿವಾರಣೆಯನ್ನು ಮಾಡುವಂಥದ್ದು ಇದೆಯಲ್ಲ, ಅದು ಪರಿಹಾರ ಬೋಧನೆ ಆಗಿರ್ತದೆ. ನೀಲನಕಾಶೆಯಿಂದಾಗುವ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ ಅಂತ ಹೇಳಿದ್ದಾರೆ. ಹಾಗಾದರೆ ನೀಲನಕಾಶೆಯ ಪ್ರಯೋಜನಕ್ಕೆ ಯಾವುದು ಇದೆ? ನೀಲನಕಾಶೆಯ ಪ್ರಯೋಜನವನ್ನು ಫಸ್ಟಿಗೆ ನೋಡುವ. ನೀಲನಕಾಶೆಗೆ ಪ್ರಶ್ನೆ ಪತ್ರಿಕೆ ರಚಿಸಲು ಮಾರ್ಗದರ್ಶನ ನೀಡ್ತದೆ ನೀಲನಕಾಶೆಯಿಂದ. ಹಾಗೆ ಪ್ರಶ್ನೆಗಳ ಪುನರಾವರ್ತನೆಯನ್ನು ಅದು ತಡೀತದೆ, ಒಂದೇ ಪ್ರಶ್ನೆ ಮತ್ತೆ ಮತ್ತೆ ಬರದೇ ರೀತಿಯಲ್ಲಿ ತಡೀತದೆ. ಅದಕ್ಕೆ ನೀಲನಕಾಶೆ ಬೇಕು. ವಿವಿಧ ಉದ್ದೇಶಗಳಿಗನುಗುಣವಾಗಿ ವಿವಿಧ ರೀತಿಯ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಕೂಡ ನೀಲನಕಾಶೆ ಬೇಕು. ಹಾಗಾದರೆ ನೀಲನಕ್ಷೆಯಿಂದಾಗುವ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ. ಯಾವುದು ಸೇರಲಿಲ್ಲ?
ಗೊಂದಲವನ್ನುಂಟು ಮಾಡುತ್ತದೆ. ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಗೊಂದಲವನ್ನುಂಟು ಮಾಡುತ್ತದೆ ಎನ್ನುವ ವಿಚಾರ ನೀಲನಕಾಶೆ ವಿಷಯಕ್ಕೆ ಸೇರಲಿಲ್ಲ. ಅದು ವೇಳೆ ಸೇರ್ತಿದ್ರೆ ಅದು ನೀಲನಕಾಶೆ ಆಗ್ತದಾ? ಇಲ್ಲ. ಗೊಂದಲವನ್ನುಂಟು ಮಾಡ್ತಾ ಇದ್ದರೆ ನಮಗೆ ಯಾಕೆ ಬೇಕು ನೀಲನಕಾಶೆ ಅಲ್ವಾ? ಅದು ನಮಗೆ ಸಹಾಯ ಮಾಡಬೇಕು. ನೀಲನಕಾಶೆ ನಾವು ಯಾಕೆ ಮಾಡ್ತೇವೆ ಟೀಚರ್ಸ್ನವರು ಅಂತ ಹೇಳಿದರೆ, ಅವರಿಗೆ ಮಕ್ಕಳಿಗೆ ಅಲ್ಲಿ ಪ್ರಶ್ನೆ ಪತ್ರಿಕೆ ಒಂದು ಪುನರಾವರ್ತನೆ ಆಗಬಾರ್ದು. ಪ್ರಶ್ನೆ ಪತ್ರಿಕೆಯನ್ನು ರಚಿಸಲಿಕ್ಕೆ ಅದು ನಮಗೆ ಒಂದು ಮಾರ್ಗದರ್ಶನ, ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು. ಆಮೇಲೆ ಅದರ ಉದ್ದೇಶ ಏನು, ಮಕ್ಕಳಿಗೆ ಪ್ರಶ್ನೋತ್ತರಗಳು, ವಿವಿಧ ರೀತಿಯ ಪ್ರಶ್ನೆಗಳು, ಎಲ್ಲ ರೀತಿಯ ಪ್ರಶ್ನೆಗಳು, ಎರಡು ಅಂಕದ್ದು, ಒಂದು ಅಂಕದ್ದು, ನಾಲ್ಕು ಅಂಕದ್ದು ಎಲ್ಲ ಬರುವಂತೆ ಮಾಡಲಿಕ್ಕೆ ಇದಕ್ಕೂ ಸಹಾಯಕ. ಆದರೆ ಗೊಂದಲ ಕೊಡಬಾರ್ದು. ಗೊಂದಲ ಕೊಟ್ಟರೆ ಅದು ನೀಲನಕಾಶೆಗೆ ಸೇರಲಿಲ್ಲ. ಅದರಿಂದ ಇಲ್ಲಿ ಉತ್ತರ ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಗೊಂದಲವನ್ನುಂಟು ಮಾಡುತ್ತದೆ ಎನ್ನುವಂಥದ್ದು. ಇಪ್ಪತ್ತೇಳನೇ ಪ್ರಶ್ನೆ, ಆರನೇ ತರಗತಿಯಲ್ಲಿ ಹತ್ತು ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತರಿಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕರು ಕೈಗೊಳ್ಳಬಹುದಾದ ತಕ್ಷಣದ ಪರಿಹಾರ ಕಾರ್ಯ ಏನು? ಈಗ ನೀವು ಆರನೇ ತರಗತಿಗೆ ಟೀಚರ್ ಆಗಿದ್ದೀರಾ ಅಂತ ಅಂದ್ಕೊಳ್ಳಿ. ಹತ್ತು ಜನ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಬರ್ತಾ ಇಲ್ಲ. ಆಗ ತಕ್ಷಣವೇ ನೀವೇನು ಮಾಡಬೇಕು? ತಕ್ಷಣವೇ ಮಾಡುವಂಥದ್ದು ಹೆಚ್ಚು ಪ್ರಮಾಣದ ಮನೆ ಕೆಲಸ ಅಭ್ಯಾಸವನ್ನು ನೀಡುವುದು, ಅದು ತಪ್ಪು. ಆ ರೀತಿಯಾಗಿ ಮನೆ ಕೆಲಸವನ್ನು ಕೊಟ್ಟರೆ ಅವರಿಗೆ ಯಾವ ರೀತಿ ಓದ್ತಾರೆ? ಅವರಿಗೆ ಓದಲಿಕ್ಕೆ ಕಷ್ಟ ಆಗ್ತಾ ಇದೆ. ಅಂಥ ಸಂದರ್ಭ ನಾವು ಮನೆ ಕೆಲಸಗಳನ್ನು ಕೊಟ್ಟರೆ ಅವ್ರೇನು ಮಾಡ್ತಾರೆ? ಅದನ್ನೆಲ್ಲಿರುವಂಥದ್ದನ್ನು ಕಾಪಿ ಮಾಡ್ತಾರೆ ವಿನಃ ಸರವಾ ಸರಾಗವಾಗಿ ಓದಲಿಕ್ಕೆ ಬರ್ತಾ ಇಲ್ಲ. ಸರಾಗವಾಗಿ ಓದುವ ಸಾಮರ್ಥ್ಯದ ಪ್ರಾಮುಖ್ಯತೆಯನ್ನು ತಿಳಿಸುವುದು. ಅವರಿಗೆ ಪ್ರಾಮುಖ್ಯತೆಯನ್ನು ತಿಳಿಸಿದರೆ ಅವರಿಗೆ ಓದಲಿಕ್ಕೆ ಬರ್ತದಾ? ಇಲ್ಲ. ಹಿಂದಿನ ತರಗತಿಯಲ್ಲಿ ಉಳಿಸುವಂಥದ್ದು ಅದು ಕೂಡ ಸಾಧ್ಯ ಇಲ್ಲ. ಹಿಂದಿನ ತರಗತಿಯಲ್ಲಿ ಉಳಿಸುವಂಥದ್ದು, ಮಕ್ಕಳಿಗೆ ನೋವಾಗುವಂಥದ್ದು, ಅವರಿಗೂ ಕೂಡ ಹಿಂಸೆ ಆಗುವಂಥದ್ದು ಅದೆಲ್ಲ ಆಗ್ತದೆ. ಅದರ ಬದಲು ನಾವೇನು ಮಾಡಬೇಕು? ತಕ್ಷಣವೇ ಕ್ರಿಯಾ ಸಂಶೋಧನೆ ಕೈಗೊಳ್ಳುವಂಥದ್ದು, ಅದಕ್ಕೆ ಬೇಕಂತಹ ಸಂಶೋಧನೆಯನ್ನು ಮಾಡಬೇಕು. ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳಬೇಕು. ಮಕ್ಕಳಿಗೆ ಸರಾಗವಾಗಿ ಓದಲಿಕ್ಕೆ ಬರ್ತಾ ಇಲ್ಲ, ಆದ್ದರಿಂದ ಮೊದಲಿಗೆ ಅವರಿಗೆ ಅಕ್ಷರವನ್ನೆಲ್ಲ ತಿಳಿಸಿಕೊಟ್ಟು ಸೇರಿಸಿ ಸೇರಿಸಿ ಓದುವಂತಹ ಕ್ರಮವನ್ನು ಹೇಳಿಕೊಡುವಂಥದ್ದು ತಕ್ಷಣವೇ ಮಾಡುವಂತಹ ಕೆಲಸ. ಕ್ರಿಯಾ ಸಂಶೋಧನೆ ಎನ್ನುವಂಥದ್ದು ತಕ್ಷಣವೇ ಮಾಡುವಂತಹ ಒಂದು ಪರಿಹಾರದ ಕಾರ್ಯ ಕ್ರಿಯಾ ಸಂಶೋಧನಾ ಕಾರ್ಯ. ಇಪ್ಪತ್ತೆಂಟು, ಹೆಮ್ಮರ ಈ ಪದವು ಸಮಾಸಕ್ಕೆ ಉದಾಹರಣೆಯಾಗಿದೆ. ಅದು ಇಲ್ಲಿ ನೋಡಿ ಸಮಾಸದ ಪ್ರಶ್ನೆ ಬಂದಿದೆ. ಆದ್ದರಿಂದ ನಾವು ಸಮಾಸಗಳು ಯಾವ ರೀತಿ ಬರ್ತದೆ ಎನ್ನುವಂಥದ್ದನ್ನು ಓದ್ಕೊಳ್ಬೇಕಾಗ್ತದೆ. ಇಲ್ಲಿ ಒಂದು ವಿಷಯ ಹೆಮ್ಮರ ಎನ್ನುವಂಥದ್ದು, ಅದನ್ನು ಬಿಡಿಸಿದಾಗ ಹಿರಿದಾದ ಮರ ಎನ್ನುವಂಥದ್ದು ಬರ್ತದೆ. ಹಿರಿದಾದ ಮರ ಎನ್ನುವಂಥದ್ದು ಕರ್ಮಧಾರೆಯ ಸಮಾಸ ಆಗಿರ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸಮಾಸ ಯಾವ ರೀತಿ ಬರ್ತದೆ, ತದ್ಭವ ತತ್ಸಮ ತದ್ಭವ ಯಾವುದು ರೀತಿ ಬರ್ತದೆ ಅದನ್ನೆಲ್ಲ ಕೂಡ ತಿಳ್ಕೊಳ್ಬೇಕು. ನುಡಿಕಟ್ಟುಗಳು ಎಲ್ಲ ಯಾವ ರೀತಿ ಬರ್ತದೆ ಎನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಇದಕ್ಕೆ ಮೊದಲು ಉತ್ತರವನ್ನು ತಿಳ್ಕೊಳ್ತಾ ಹೋಗುವ. ಹೆಮ್ಮರ ಪದದ ಸಮಾಸ ಕರ್ಮಧಾರೆಯ ಸಮಾಸ. ಹೆಮ್ಮರ ಹಿರಿದಾದ ಮರ, ಮೃಗ ಈ ಪದದ ತದ್ಭವ ರೂಪ, ತತ್ಸಮಾಲ ತದ್ಭವ ರೂಪ ಮೃಗ ಎನ್ನುವಂಥದ್ದು ಮಿಗ ಅಂತ ಬರ್ತದೆ.
ಹೊಟ್ಟು ಕುಟ್ಟು, ಹೊಟ್ಟು ಕುಟ್ಟುವಂಥದ್ದು ಅಂದರೆ ಹೊಟ್ಟನ್ನು ಕುಟ್ಟಿದರೆ ಏನು ಪ್ರಯೋಜನ ನೋಡಿ, ಹೊಟ್ಟಿನಿಂದ ಏನಾದರೂ ಪ್ರಯೋಜನ ಇದೆಯಾ? ಭತ್ತವನ್ನು ಕುಟ್ಟುವುದರಿಂದ ಅಕ್ಕಿ ಮಾಡ್ಬೋದು, ಆದರೆ ಹೊಟ್ಟನ್ನು ಕುಟ್ಟುವುದರಿಂದ ಏನಾಗ್ತದೆ? ಉಪಯೋಗವಿರದ ಕೆಲಸ ಮಾಡುವುದು ಎನ್ನುವಂಥ ಅರ್ಥವನ್ನು ಬರ್ತದೆ ಈ ಒಂದು ನುಡಿಗಟ್ಟು. ಇವಿಷ್ಟು ಕನ್ನಡದ ಪ್ರಶ್ನೆ ಪತ್ರಿಕೆಯ ಉತ್ತರಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ತತ್ಸಮ ತದ್ಭವವನ್ನು ತಿಳ್ಕೊಳ್ಳುವ, ಅದಾದಮೇಲೆ ನುಡಿಗಟ್ಟಿನ ಬಗ್ಗೆ ತಿಳ್ಕೊಳ್ಳುವ, ಅದರ ಜೊತೆಗೆ ಭಾಷಾ ಬೋಧನೆಗಳಲ್ಲಿ ಕೆಲವೊಂದನ್ನು ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.